ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ನಾವು ಪೈಸೆ ಪೈಸೆ ಸೇರಿಸಿಡಬೇಕು. ಹೇಗೆ ಸೇರಿಸೋದು ಹೇಗೆ ಅಂತ ನಾನೊಂದು ಸಣ್ಣ ಟ್ರಿಕ್ ಹೇಳ್ತೀನಿ, ಆ ಥರ ಮಾಡಿ. ನಿಮ್ಮ ಮನೇಲಿ ನಿಮ್ಮ ತಂದೆನೋ ಇಲ್ಲ ನಿಮ್ಮ ಅಣ್ಣನೋ ನಿಮ್ಮ ಗಂಡನೋ ಯಾರೋ ಒಂದು ನಿಮಗೆ ಖರ್ಚಿಗಂತ ಇಷ್ಟು ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲ ನೀವೇ ದುಡಿತಾ ಇದ್ದೀರಾ, ಇಲ್ಲ ನನಗೆ ಯಾರೂ ಕೊಡಲ್ಲ ನಾನೇ ದುಡಿತಾ ಇದ್ದೀನಿ ಅಂತ ಅಂದರೆ ಅದಿನ್ನೂ ಒಳ್ಳೆಯದೇ. ನಮ್ಮ ಕೈ ನಮ್ಮ ಬಾಯಿ, ಎಷ್ಟಾದರೂ ತಿನ್ಬೋದು, ಎಷ್ಟಾದರೂ ಖರ್ಚು ಮಾಡ್ಕೊಳ್ಬೋದು, ಇನ್ನೊಬ್ರಿಗೆ ಲೆಕ್ಕ ಕೊಡೋಷ್ಟು ಇರಲ್ಲ ಅಲ್ವಾ? ಅದರಲ್ಲಿ ನೀವೇನು ಮಾಡಬೇಕು, ಸ್ವಲ್ಪ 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 ತೆಗೆದಿಡಬೇಕು. ಇವಾಗ ಒಂದು 50 ರೂಪಾಯಿದೇನೋ ನೀವು ತರ್ತೀರಾ ಅಂತ ಅಂದರೆ 40 ರೂಪಾಯಿಗೆ ತೊಗೊಂಡು ಬನ್ನಿ. ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ. ತುಂಬ ಖರ್ಚು ಮಾಡ್ಕೊಳಕ್ಕೆ ಹೋಗಬೇಡಿ ಜೀವನದಲ್ಲಿ. ಇವಾಗ ಮಕ್ಳಿಗೆ ಓದಿಸ್ಬೇಕಾಗತ್ತೆ, ಮಕ್ಳಿಗೆ ಫೀಸೆಲ್ಲ ತುಂಬ ಲಕ್ಷಾನುಗಟ್ಟಲೆ ಫೀಸಿದೆ, ಅದೆಲ್ಲ ಕಟ್ಟಬೇಕಾಗತ್ತೆ. ಒಂದು ಮಕ್ಳಿಗೆ ಮದುವೆ ಮಾಡಬೇಕಾಗತ್ತೆ, ಚಿನ್ನ ತೊಗೊಳ್ಬೇಕಾಗತ್ತೆ, ಇಲ್ಲ ಮನೆ ಕಟ್ತಾ ಇದ್ದೀರಾ, ಏನೋ ಒಂದು ಏನಾದರೂ ಒಂದು. ಮನುಷ್ಯನಿಗೆ ದುಡ್ಡೆಷ್ಟು ಮುಖ್ಯ ಆಗೋಗಿದೆ ಅಂದರೆ ದುಡ್ಡಿಂದೇ ಪ್ರಪಂಚ ಆಗೋಗಿದೆ ಇವಾಗ. ಮನುಷ್ಯನಿಗೆ ಪ್ರೀತಿ ಮೇಲೆ ಪ್ರಪಂಚ ಅಲ್ಲ. ಹಿಂದಿನ ಕಾಲದಲ್ಲಿ ಪ್ರೀತಿಗೆ ಬೆಲೆ ಕೊಡ್ತಾಯಿದ್ರು, ಇವಾಗ ಪ್ರೀತಿಗೆ ಬೆಲೆ ಇಲ್ಲ, ಮನುಷ್ಯನಿಗೆ ದುಡ್ಡಿಗೆ ಬೆಲೆ ಕೊಡೋದು. ದುಡ್ಡಿದ್ದು ಚೆನ್ನಾಗಿ ಚಿನ್ನ ಹಾಕ್ಕೊಂಡು ಹೋದರೆ ಅದಕ್ಕೆ ಮರ್ಯಾದೆ ಬೇರೆಯೇ ಇರುತ್ತೆ. ಹಾಗಾಗಿ ಏನು ಮಾಡಬೇಕು ನೀವು, 100 100 ರೂಪಾಯಿನ ನಿಮ್ಮ ಕೈಲಿ ಫಸ್ಟ್ ಸ್ಟಾರ್ಟಿಂಗು ನೀವು 1000 ಉಳಿಸ್ತೀರಾ, ಖಂಡಿತ ಉಳಿಸಿ. ಇಲ್ವಾ 100 100 ರೂಪಾಯಿನ ನೀವು ಉಳಿಸ್ಬಿಟ್ಟು ಚೀಟಿ ಹಾಕೋದಂತ ಇವಾಗ ಹೇಳ್ತಾರೆ. ದಯವಿಟ್ಟು ಆ ಕೆಲ್ಸಕ್ಕೆ ಮಾತ್ರ ಹೋಗಬೇಡಿ, ಯಾರೂ ಚೀಟಿ ಹಾಕೋ ಕೆಲ್ಸಕ್ಕೆ ಮಾತ್ರ ಹೋಗಬೇಡಿ, ಯಾರೂ ಆ ಥರ ಮಾಡ್ಕೊಬೇಡಿ. ಚೀಟಿ ಹಾಕೋ ವಿಷಯಕ್ಕೆಲ್ಲ ಹೋಗಲೇಬೇಡಿ, ಯಾರನ್ನೂ ನಂಬೇಡಿ, ಜನರನ್ನೇ ನಂಬಕ್ಕೆ ಹೋಗಬೇಡಿ. ಬ್ಯಾಂಕ್ ಇದೆ, ಇಲ್ಲ ಪೋಸ್ಟ್ ಆಫೀಸ್ ಇದೆ, ಪೋಸ್ಟ್ ಆಫೀಸಲ್ಲಿ RD ಕಟ್ಟಿ, ತಿಂಗಳಿಗೆ ಇಷ್ಟಿಷ್ಟು ಅಂತ RD ಕಟ್ಟಿ. ಅದೊಂದು ನಿಮಗೆ ತಿಂಗ್ಳಿಗೆ 100 100 ರೂಪಾಯಿನೇ ಕಟ್ತೀರಾ ಅಂತ 100 ರೂಪಾಯಿ ಕಟ್ಟಿ ಸಾಕು, ನಿಮಗೆ ವರ್ಷಕ್ಕೆ 1200 ರೂಪಾಯಿ ಆಯ್ತು. ಅದನ್ನು ನೀವು ಮನೆಗೆ ತರಬೇಡಿ, ನೀವು ಅದನ್ನೇ ಅಲ್ಲಿ ಫಿಕ್ಸೆಡ್ ಮಾಡಿ. ಆ ದುಡ್ಡು ಮನೆಗೆ ತಂದರೆ ಏನಾದರೂ ಖರ್ಚಾಗುತ್ತೆ, ಅದಕ್ಕೆ ಇದಕ್ಕೆ ಅಂತ ಖರ್ಚಾಗುತ್ತೆ. ದುಡ್ಡು ನಾವಿವಾಗ ಒಂದು 500 ರೂಪಾಯಿ ನೋಟ್ನ ಚಿಲ್ಲರೆ ಮಾಡಿಸಿದ್ರೆ ಎಲ್ಲಿ ಹೋಗುತ್ತೆ ಲೆಕ್ಕನೇ ಸಿಗಲ್ಲ. ನಾನೆಲ್ಲ ಫೋನ್ಪೇ ಗೂಗಲ್ ಪೇ ಮಾಡಿರ್ತೀನಿ, ಎಲ್ಲೋಯ್ತು ಏನಾಯಿತು ಅಂತ ನೋಡ್ತೀನಿ, ಲೆಕ್ಕನೇ ಸಿಗಲ್ಲ. ಮೊನ್ನೆ ಇನ್ನೊಂದು ಕೆಲಸ ಏನು ಮಾಡ್ಕೊಂಡಿದ್ದೀನಿ, ಫೋನ್ಪೇ ಗೂಗಲ್ ಪೇ ಒಂದು ರೀತಿಲಿ ಒಳ್ಳೆಯದು, ಒಂದು ರೀತಿಲಿ ಮಾತ್ರ ನಿಜವಾಗ್ಲೂ ಬೇಡ ಇದು. ನನ್ನ ಮಗಳ ಹೆಸರು ರಂಜು ಅಂತ. ರಂಜುಗೆ ನಾನು ಫೋನ್ಪೇ ಮಾಡಬೇಕಿತ್ತು. ಅವಳಿಗೆ ರಂಜು ಅನ್ನೋ ಹೆಸ್ರಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಕನ್ನಡಕ ಹಾಕ್ಕೊಂಡ್ರೆ ಸ್ವಲ್ಪ ಅಕ್ಷರಗಳು ಕಾಣಿಸುತ್ತೆ, ಇಲ್ದಿರೆ ನನಗೆ ಅಕ್ಷರಗಳು ಕಾಣಿಸಲ್ಲ. ಹಿಂಗೆ ಹತ್ರ ದೂರ ಇಟ್ಕೊಂಡ್ರೆ ಕಾಣಿಸುತ್ತೆ, ಹತ್ರ ಇಟ್ಕೊಂಡ್ರೆ ನನಗೆ ಕಾಣಿಸಲ್ಲ. ನಾನೇನು ಮಾಡಿದ್ದೀನಿ, ರಂಜನ್ ಅಂತ ನಾನು ಒಬ್ರಿಗೆ 600 ರೂಪಾಯಿ ಫೋನ್ಪೇ ಮಾಡಿದ್ದೆ.
ರಂಜು ರಂಜನ್ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೀನಿ. ಕನ್ಫ್ಯೂಸ್ ಮಾಡಿಕೊಂಡು ಅವ್ರಿಗೆ 4,000 ರೂಪಾಯಿ ಕಳಿಸ್ಬಿಟ್ಟಿದ್ದೀನಿ. ಒಂದು ಸರಿ 1,500 ರೂಪಾಯಿ, ಒಂದು ಸರಿ 1,000 ರೂಪಾಯಿ, ಒಂದು ಸರಿ 1,500 ರೂಪಾಯಿ, 4,000 ರೂಪಾಯಿ ಕಳಿಸ್ಬಿಟ್ಟಿದ್ದೀನಿ ಅವ್ರಿಗೆ. ನನಗೆ ಗೊತ್ತಾಗ್ತಿಲ್ಲ. ನನ್ನ ಮಗಳು ಏನು ಕೇಳಲ್ಲ, ನಾನು ಕಳಿಸಿರೋದು ಅವಳಿಗೆ ಯಾವುದೋ ಒಂದು ದುಡ್ಡು ಕೊಡಬೇಕಿತ್ತು, ಅವಳು ಕಳಿಸ್ದೆ ನಾನು. ಆಮೇಲೆ ಅಂದೆ, ನೀನು 4,000 ರೂಪಾಯಿ ಕೊಟ್ಟಿದ್ದೀನಮ್ಮ ಅಂದೆ. ಒಂದೊಂದು 4-4 ದಿವ್ಸಕ್ಕೆ ಅಂತರದಲ್ಲಿ ನಾನು ಕಳಿಸಿದ್ದೀನಿ ದುಡ್ಡು. ಅದಕ್ಕೆ ಅವಳು ಅಂದ್ಲು, ಅಮ್ಮ ಅವೆಲ್ಲ ಏನಮ್ಮ ಬಿಡ್ರಮ್ಮ ಅಂತ ಹೇಳಿದ್ಲು. ನಾನೇ ಇಲ್ಲಮ್ಮ ರಂಜು, ತಿಪ್ಪೆಗೆಸೆದ್ರು ತಪ್ಪದೆ ಲೆಕ್ಕ ಬರಿಬೇಕು ಅಂತಾರೆ, ಲೆಕ್ಕ ಬರೆದಿಟ್ಕೋ ಅಂತ ನಾನು ಹೇಳ್ದೆ. ಹೇಳಿದ್ರೆ ಅವಳು ಇಲ್ಲಮ್ಮ ಬಂದಿಲ್ಲ ಅಂತ ಹೇಳಿದ್ಲು. ನನಗೆ ಶಾಕ್ ಆಗೋಯ್ತು, ಏನಪ್ಪ ಇದು ಅಂಥೇಳಿ. ಆಮೇಲೆ ಫೋನ್ಪೇಲಿ ಅವಳಿಗೆಲ್ಲ ಫುಲ್ಲು ನಾನು ಕಳಿಸಿರೋದು ಕಳಿಸ್ತೀನಿ, ಅಮ್ಮ ನೀವು ರಂಜು ರಂಜನ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಮ್ಮ ಹೆಸರು ಅಂತ ಹೇಳಿದ್ಲು. ತಲೆ ಕೆಟ್ಟೋಯ್ತು ಅಂದರೆ ತಲೆ ಕೆಟ್ಟೋಯ್ತು ನನಗೆ, ಏನಪ್ಪ ಹಿಂಗಾಯ್ತು ಅಂತೇಳಿ. ಕೊನೆಗೆ ಏನು ಮಾಡಿದೆ, ಅವ್ರದ್ದು ನಂಬರ್ ಇಲ್ಲ, ಅವ್ರಿಗೆ ನಾನು ಸ್ಕ್ಯಾನ್ ಮಾಡಿರೋದು. ಕೊನೆಗೆ ಆ ಸ್ಕ್ಯಾನ್ 1 ರೂಪಾಯಿ ಕಳಿಸ್ಬಿಟ್ಟು ಅವ್ರಿಗೆ ಮೆಸೇಜ್ ಮಾಡ್ತಾನೇ ಇದ್ದೀನಿ, ಇವತ್ತವರೆಗೂ ಮೆಸೇಜ್ ಮಾಡ್ತಾಯಿದ್ದೀನಿ. ಸರ್ ತುಂಬ ತೊಂದರೆಯಲ್ಲಿದ್ದೀನಿ ನಾನು, ದುಡ್ಡು ಕಳಿಸಿ ದುಡ್ಡು ಕಳಿಸಿ. ಅವ್ರು ಯಾರಿಗೆ ನಾನು ಮಾಡಿದ್ದೀನಿ ಫೋನ್ಪೇ 600 ರೂಪಾಯಿದು ನನಗೆ ಅರ್ಥನೇ ಆಗ್ತಾಯಿಲ್ಲ ಯಾರಿಗೆ ಅಂತ ಹೇಳಿ. ಆಮೇಲೆ ಒಂದೊಂದು ರೂಪಾಯಿ 4 ಸರಿ ಕಳಿಸ್ಬಿಟ್ಟು ಮೆಸೇಜ್ ಮಾಡಿ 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 ಸಾಕಾಯಿತು. ಕೊನೆಗೆ 2 ದಿನ ಎಲ್ಲ ಕೂತ್ಕೊಂಡು 4,000 ರೂಪಾಯಿ 2 ದಿನ ಎಲ್ಲ ಕೂತ್ಕೊಂಡು ತುಂಬ ತಲೆ ಕೆಟ್ಟೋಗಿತ್ತು. ಎಲ್ಲೋಯ್ತು, ಯಾರು ಕೊಟ್ಟೆ ಅಂತ, ಅವತ್ತು ಯಾವ ಡೇಟಲ್ಲಿ ನಾನು ಯಾವ ಟೈಮಲ್ಲಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ನೆನಪು ಇರಲಿಲ್ಲ, ನೆನಪು ಇರಲ್ಲ ಬಿಡಿ. ಯೋಚನೆ ಮಾಡಿ ಮಾಡಿ ಕೊನೆಗೆ ಒಂದು ಅಂಗಡಿ ನೆನಪಾಯಿತು ನನಗೆ. 600 ರೂಪಾಯಿ ಅವ್ರಿಗೆ ಒಂದು ಇದ್ರದ್ದು ಸ್ಕ್ಯಾನ್ ಮಾಡಿದ್ದೆ. ಆಮೇಲೆ ಕೊನೆಗೆ ಹೋದೆ ಅಲ್ಲಿಗೆ, ಎಷ್ಟು 150 ರೂಪಾಯಿ ಆಟೋಕ್ಕೆ ಹೋಗ್ತಾ 150, ಬರ್ತಾ 150. ಇದಾಗಿ ಡಿಸೆಂಬರು 18ನೇ ತಾರೀಕು ಆಗಿರೋದಿದು. ಇವತ್ತವರೆಗೂ ಅವರು ದುಡ್ಡು ಕೊಟ್ಟಿಲ್ಲ. ಫೋನ್ ನಂಬರ್ ಕೊಟ್ಟಿದ್ದಾರೆ, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ. ಅವ್ರು ಕಳಿಸಿರೋದು ಪ್ರತಿಯೊಂದು ಪ್ರೂಫ್ ಇದೆ ನನ್ನ ಹತ್ರ. ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಲೇ ಇದ್ದಾರೆ, ಇವತ್ತವರೆಗೂ ದುಡ್ಡು ಕೊಟ್ಟಿಲ್ಲ. ಹಾಗೆ ಸ್ಕ್ಯಾನ್ ಮಾಡಬೇಕಾದ್ರೂ ದಯವಿಟ್ಟು ನೋಡ್ಕೊಂಡು ಮಾಡಿ ಯಾರಿಗೇನಂತ. ಆಮೇಲೆ ಒಂದೊಂದು ಝೀರೋ, ನಾವಿವಾಗ 600 ರೂಪಾಯಿ ಕಳ್ಸೋಕೆ 6,000 ಈ ಥರನೂ ಆಗುತ್ತೆ. ಅದನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಎಷ್ಟು ಒಳ್ಳೆಯದೋ ನಮ್ಗೆ ಯಾವುದೇ ಆಗಲಿ, ಎಷ್ಟು ಒಳ್ಳೇದಿರುತ್ತೋ ಅದರಿಂದ ಅಷ್ಟೇ ಕೆಟ್ಟದ್ದು ಇರುತ್ತೆ ನಮಗೆ. ಅದನ್ನೆಲ್ಲ ಸ್ವಲ್ಪ ಚೆಕ್ ಮಾಡಿ. ಆಮೇಲೆ 100-100 ರೂಪಾಯಿ ಇವಾಗ RD ವಿಷಯಕ್ಕೆ ಬರ್ತೀನಿ. RD ಕಟ್ಟಿ ಆ 1,200 ರೂಪಾಯಿನ ಮನೆಗೆ ತರಕ್ಕೆ ಹೋಗಬೇಡಿ, ಅಲ್ಲೇ ಫಿಕ್ಸೆಡ್ ಮಾಡಿ. ನೀವು ಅನ್ಬೋದು ಏನು 100-100 ರೂಪಾಯಿ 1,200 ರೂಪಾಯಿಗೆ ಏನು ಬರುತ್ತೆ ಅನ್ಬೋದು. ಮುಂದೆ ಒಂದಲ್ಲ ಒಂದು ಟೈಮಲ್ಲಿ ನಿಮ್ಗೆ ಅದೇ ಎಷ್ಟು ಎಲ್ಪಿಗೆ ಬರುತ್ತೆ. ನಿಮಗೆ ಇನ್ನೂ ನೀವು RD ಕಟ್ಟೋಕ್ಕೆ ಎಕ್ಸ್ಟ್ರಾ ಇರುತ್ತೆ ಅಂದರೆ ಖಂಡಿತ ಕಟ್ಟಿ. ಆದರೆ ಚೀಟಿಲಿ ಅಷ್ಟು ಬಡ್ಡಿ ಬರುತ್ತೆ ಇಷ್ಟು ಬಡ್ಡಿ ಬರುತ್ತೆ ಅಂತ ಮಾತ್ರ ಮೋಸ ಹೋಗಬೇಡಿ. ಚೀಟಿ ವಿಷಯಕ್ಕೆ ಹೋಗಬೇಡಿ ಯಾರೂ. ಚೀಟಿಲಿ ಆಗೋಷ್ಟು ಮೋಸ ಇನ್ನೆಲ್ಲೂ ಆಗಲ್ಲ. ಅದರಿಂದ ಚೀಟಿ ಎತ್ಕೊಂಡು ಓಡೋಗೋರು ಇರ್ತಾರೆ, ಏನೋ ಮಾಡ್ಕೊಂಡಿರ್ತಾರೆ. ನಾವು ಪೈಸಾ ಪೈಸಾ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಕಟ್ಬಿಟ್ಟು ಅವ್ರ ಹಿಂದೆ ಅಲಿಯೋದ್ಕಿಂತ ಬ್ಯಾಂಕಲ್ಲೋ ಪೋಸ್ಟ್ ಆಫೀಸಲ್ಲಿ ಸೇಫಾಗಿರಲಿ. ಅದು 10 ರೂಪಾಯಿ ಬರಲಿ ನಮಗೆ ವರ್ಷಕ್ಕೆ ಸಾಕು, ಸೇಫಾಗಿರಲಿ. RD ಕಟ್ಟಿ, ಬ್ಯಾಂಕಲ್ಲಿ ಕಟ್ಟಿ. ದಯವಿಟ್ಟು ಹೇಳ್ತೀನಿ, ಚೀಟಿ ಮಾತ್ರ ಯಾರೂ ಹಾಕಕ್ಕೆ ಹೋಗ್ಬೇಡಿ. ಎಷ್ಟು ಕಡೆ ಮೋಸ ಆಗಿದೆ ಪ್ರತಿಯೊಂದು ನಿಮ್ಗೆ ಗೊತ್ತು. ಜನನೇ ಮೋಸ ಇವಾಗ. ದುಡ್ದು ತಿನ್ನೋರು ಯಾರೂ ಇಲ್ಲ, ಬುದ್ಧಿ ತಿನ್ನೋರೇ ಇರೋದೆಲ್ಲರೂ. ಕಷ್ಟಪಟ್ಟು ದುಡಿಬೇಕು ಮಾಡಬೇಕು ಅನ್ನೋದೇನೂ ಇಲ್ಲ. ಹಾಗಾಗಿ ದಯವಿಟ್ಟು ನಾನು ತುಂಬ, ನನಗೆ ಚೀಟಿಲಂತೂ ತುಂಬ ಮೋಸ ಆಗಿದೆ ನನಗೆ. ನೀವು RD ಕಟ್ಟಿ, ಪೋಸ್ಟ್ ಆಫೀಸ್ ಕಟ್ಟಿ, ಸ್ವಲ್ಪ ಸ್ವಲ್ಪನೇ ಉಳಿಸ್ಕೊಂಡು ಬನ್ನಿ. ಇಲ್ವಾ ಚಿನ್ನ ಗೋಲ್ಡು ಸ್ಕೀಮ್ಗಳು ಮಾಡ್ತಿರ್ತಾರೆ, ಗೋಲ್ಡ್ ಸ್ಕೀಮಿಗೆ ಕಟ್ಟಿ. ಅಲ್ಲಿ ನಿಮ್ಗೆ ಯಾವ ಥರ ಬೇಕೋ ಗೋಲ್ಡ್ ತೊಗೊಳ್ಬೋದು, ಇಲ್ದಿರೆ ಕಾಯಿನು ಬಿಸ್ಕೆಟು ಆ ಥರ ಆದರೂ ತೊಗೊಳ್ಬೋದು. ನೀವು 1000 ರೂಪಾಯಿ ನೀವು ಇಲ್ಲ ನಾನು 1000 ರೂಪಾಯಿ ಉಳಿಸ್ತಾ ಇದ್ದೀನಿ ಅಂದರೆ ಗೋಲ್ಡ್ ಕಟ್ಟಿ, ಇಲ್ಲ ನಿಮಗೆ ಕ್ಯಾಶ್ ಬೇಕು ಅಂತಂದರೆ RD ಕಟ್ಟಿ. ಇಲ್ಲ ನಿಮ್ಮ ಹತ್ರ ತುಂಬ ನಾನು RD ಕಟ್ಟಿದ್ದೆ, ನನಗೆ ಇವಾಗ ಬಂತು ಅದು ಅಂತ ಅಂದರೆ ನೀವು ಅವಾಗ RD ದುಡ್ಡನ್ನ ತೊಗೊಂಡೋಗಿ ಒಂದು ಗೋಲ್ಡ್ ತಂದಿಡಿ, ಇಲ್ಲ ಅಲ್ಲೇ ಫಿಕ್ಸೆಡ್ ಮಾಡಿ. ಈ ಥರ ಮಾಡಿ ಹಾಗೆ ನಾವು ಹನಿ ಹನಿ ಕೂಡಿಸಿ ನಾವು ದುಡ್ಡನ್ನ ಗಂಟು ಮಾಡ್ಕೊಳ್ಳೋಣ. ಗಂಟಂದರೆ ಗಂಟು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಬಿಡಿ, ಅದಕ್ಕೊಂದು ಏನಾದರೂ ಒಂದು ಬರುತ್ತೆ, ಒಂದು ಆರೋಗ್ಯ ಸಮಸ್ಯೆನೇ ಬರ್ಬೋದು, ಇಲ್ಲ ಮಕ್ಳಿಗೆ ಮದುವೆ, ಮಕ್ಳಿಗೆ ಫೀಸ್ ಕಟ್ಟು, ಅದು ಇದು ಅಂತ. ಆಮೇಲೆ ನಾನು ಇನ್ನೊಂದು ಹೇಳ್ತೀನಿ, ಮಕ್ಳಿಗೆ ಇವಾಗ ನೀವು ಒಂದು ಸ್ಕೂಲಿಗೆ ಸೇರಿಸಿರ್ತಾರೆ, ನಿಮ್ಗೆ ಇಷ್ಟು ಅಂತ ಗೊತ್ತಿರುತ್ತೆ. ಇವಾಗ 50,000 ರೂಪಾಯಿ ಬರೋ ವರ್ಷ ಕಟ್ಟಬೇಕು. ನೀವು ತಿಂಗಳಿಗೆ ಅದನ್ನು ಲೆಕ್ಕ ಹಾಕ್ಕೊಳ್ಳಿ. 50,000 ರೂಪಾಯಿ ಅಂದರೆ ನಿಮ್ಗೆ ಎಷ್ಟು ತಿಂಗ್ಳಿಗೆ 10 ತಿಂಗಳು ಲೆಕ್ಕ ಹಾಕ್ಕೊಳ್ಳಿ. 10 ತಿಂಗಳಿಗೆ ಎಷ್ಟು ಬರುತ್ತೆ? 5,000 ರೂಪಾಯಿ. 5,000 ರೂಪಾಯಿನ ಉಳಿಸಿ ನೀವು ಎಲ್ಲಾದರೂ ಒಂದು ಕಡೆ ಇಡೋ ಥರ ಮಾಡಿ. ಯಾಕಂದರೆ ನೀವು ಬರೋ ವರ್ಷ ನೀವು ಯಾರ ಹತ್ರನೂ ಬಡ್ಡಿಗೆ ಇಸ್ಕೊಳ್ಳೋದು ಆ ಥರ ಈ ಥರ ಎಲ್ಲ ಆಗಲ್ಲ, ನಿಮ್ಮದೇ ದುಡ್ಡಿರುತ್ತೆ. 5,000 ರೂಪಾಯಿ ಉಳಿಸಿ, ಮಗು ಫೀಸ್ ಕಟ್ಟೋದು ದುಡ್ಡಿದು ಅಂತೇಳಿ 5,000 ಉಳಿಸ್ಬಿಟ್ಟು ಫಿಕ್ಸೆಡ್ ಮಾಡ್ಕೊಂಡು ಬನ್ನಿ. ಅದೇ RD ಕಟ್ಟಿ, 10 ತಿಂಗ್ಳಿಗೆ RD ಮಾಡಿಸ್ಬಿಟ್ಟು ಅದಕ್ಕೊಂಚೂರು ಬಡ್ಡಿ ಬರುತ್ತೆ. ಅದರಲ್ಲಿ ನಿಮ್ಮ ಮಕ್ಳಿಗೊಂದು ಏನೋ ಒಂದು ಬುಕ್ಸೋ ಬ್ಯಾಗ್ಸೋ ಏನೋ ಬರುತ್ತೆ ಅಲ್ವಾ. ನಾವು ಕೈಯಲ್ಲಿಟ್ಟು ಮನೇಲಿ ಕೂಡಿಡ್ತೀವಿ ಅಂದರೆ ಖಂಡಿತ ಅದು ಆಗೋದೇ ಇಲ್ಲ. RD ಕಟ್ಟಿ ಈ ಥರ ಲೆಕ್ಕಾಚಾರ ಮಾಡ್ಕೊಂಬಿಡಿ. ತಿಂಗ್ಳಿಗೆ ನನಗೆ ಇಷ್ಟು ದುಡ್ಡು ಬರುತ್ತೆ, ನನಗೆ 20,000 ರೂಪಾಯಿ ಸಂಬಳ ಬರುತ್ತೆ, 20,000 ರೂಪಾಯಿ ಸಂಬಳದಲ್ಲಿ ಮನೆ ಬಾಡಿಗೆ ಎಷ್ಟು ಕಟ್ತೀನಿ, ಲೈಟಿನ ಬಿಲ್ ಇಷ್ಟು ಬಾಡಿಗೆ ಕಟ್ತೀನಿ, ಮನೆಗೆ ಇಷ್ಟು ಸಾವಿರ ರೂಪಾಯಿ ಬೇಕು ಅಂತೇಳಿ ಲೆಕ್ಕ ಹಾಕ್ಕೊಳ್ಳಿ. ಅದರಲ್ಲಿ 100 ರೂಪಾಯಿ ಉಳಿಯೋ ಥರ ಮಾಡಿಕೊಂಡು RD ಕಟ್ಟಿ. ಜಾಸ್ತಿ ಉಳ್ಸೋಕ್ಕಾಗಲಿಲ್ವಾ ಬೇಡ, ಸ್ವಲ್ಪ ಸ್ವಲ್ಪನೇ ಉಳಿಸಿ ಉಳಿಸಿ ನಿಮ್ಮದು ಮುಂದಕ್ಕೆ ನಿಮಗೋ ಮಕ್ಕಳಿಗೋ ಯಾರಿಗೋ ಒಂದು ಆಗುತ್ತೆ. ಅತಿಯಾಗಿ ಖರ್ಚು ಮಾಡಬೇಡಿ. ಇವಾಗಂತೂ ತುಂಬ ಬೆಲೆ, ಏನೂ ಉಳ್ಸೋಕ್ಕಾಗಲ್ಲ. 20,000 ರೂಪಾಯಿ ಅಲ್ಲ, 50,000 ಅಲ್ಲ, ಎಷ್ಟೇ ಲಕ್ಷ ಸಂಬಳ ಬಂದ್ರೂ ಏನೂ ಉಳ್ಸೋಕ್ಕಾಗಲ್ಲ. ಆದರೂ ಸ್ವಲ್ಪ ಆದರೂ ಒಂದು 10 ತಿಂಗ್ಳಿಗೆ ಒಂದು 10 ರೂಪಾಯಿ ಆದರೂ ಉಳಿಸಿ ನಮ್ಮದು ಅಂತ ಇಟ್ಕೊಳ್ಬೇಕು. ಅದು ಜಾಣ್ತನ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.